ನೀವು Ramanagara ದ ಹೆಸರನ್ನ ಬದಲಾವಣೆ ಮಾಡಿದ್ದಾರೆ. ನೀವು ನಿಮ್ಮ ಸರ್ಕಾರ ಬಂದಾಗ ಅದನ್ನು ಮತ್ತೆ ಬದಲಾಯಿಸ್ತೀರಿ, ಅದೇ ಹೆಸರನ್ನ ಇಡ್ತೀನಿ ಅಂತ ಹೇಳಿದ್ರಿ. ಆದರೆ DkShivakumar ಅವರು ಒಂದು ಸವಾಲು ಹಾಕಿದ್ದಾರೆ, ಯಾವ ಕಾರಣಕ್ಕೂ BJP ಅಥವಾ ಮೈತ್ರಿ ಸರ್ಕಾರ ಬರಲ್ಲ, ಮುಂದಿನ ಬಾರಿನೂ ನಮ್ಮದೇ ಸರ್ಕಾರ ಬರುತ್ತೆ ಅನ್ನೋ ಥರದಲ್ಲಿ ಹೇಳಿದ್ದಾರೆ.
ಹಿಂದೆನೂ ಇದನ್ನು ಭಾಳ ಜನ ಹೇಳೋರು, ಮುಂದಿನ 20 ವರ್ಷ ನಾವೇ ಇರ್ತೀವಿ, ಮುಂದಿನ 10 ವರ್ಷ ನಾವೇ ಮುಖ್ಯಮಂತ್ರಿ. ಈ ಪದಗಳನ್ನು ಭಾಳ ಜನ ಹೇಳಿದಂಥದ್ದು ಕರ್ನಾಟಕದಲ್ಲೇ ನಡೆದಿದೆ, ಬೇರೆ ಕಡೆ ಬಿಟ್ಟುಬಿಡಿ. ಕರ್ನಾಟಕದಲ್ಲೇ ಈ ರೀತಿಯ ಮಾತುಗಳು ಹೇಳಿ ಒಂದೇ ವರ್ಷದಲ್ಲಿ ಹೋದಂಥದ್ದು ಭಾಳ ಜನ ಇದ್ದಾರೆ. ಈ ಸರ್ಕಾರ ಮಾಡಿರ್ತಕ್ಕಂಥ ಈ ಅಕ್ರಮಗಳು, ಜನವಿರೋಧಿ ನೀತಿಗಳೇನಿದೆ, ನಾಳೆ ಬೆಳಗ್ಗೆ ಚುನಾವಣೆ ಆದರೂ ಇವ್ರನ್ನೆಲ್ಲರನ್ನೂ ಮನೆಗೆ ಕಳಿಸ್ತಕ್ಕಂಥ ಜನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮುಂದಿನ 10 ವರ್ಷದ್ದು ಆಮೇಲೆ ಇರಲಿ. ನಾನು ಸುಮ್ಮನೆ ಕಾಟಾಚಾರ ಕೇಳಲಿಲ್ಲ, ಇದನ್ನು ಲಘುವಾಗಿ ಹೇಳಿರ್ತಕ್ಕಂಥದ್ದಲ್ಲ, ಇದು ನನ್ನ ಜೀವನದ ಗುರಿ. ಅವರು ಏನು ಶಾಶ್ವತ ಕೂರ್ಲಿಕ್ಕೆ ಏನು ಇದು ಮಹಾ ಘನಂದಾರಿ ಕೆಲಸ ಮಾಡಿದ್ದಾರೆ ಅಂತೇಳಿ ಜನ ಅವ್ರಿಗೆ ಮತ ಕೊಡ್ತಾರೆ ಅನ್ಕೊಂಡಿದ್ದೀರಾ? ಏನು ಮಾಡಿದ್ದಾರೆ? ಅದೆಲ್ಲ ಮುಂದೆ ಚರ್ಚೆ ಮಾಡೋಣ, ಸಮಯ ಬರಲಿ. ಪಾಪ ಗೂಟ ಹೊಡ್ಕೊಂಡಿರಲಿ, ಅಲ್ಲಿರ್ತಾರೋ ಗೂಟ ಹೊಡ್ಕೊಂಡು ಇನ್ನೆಲ್ಲಿರ್ತಾರೋ ನೋಡೋಣಂತೆ, ಅದೆಲ್ಲ ಆಮೇಲೆ ಚರ್ಚೆ ಮಾಡೋಣಂತೆ. Ramanagara ದ ವಿಷಯದಲ್ಲಿ ಅವರ ಈ ಒಂದು ನಿರ್ಧಾರಗಳೇನಿದೆ, ಮೊನ್ನೆನೂ ಹೇಳಿದ್ದೇನೆ, ಅದಕ್ಕೆ ದೊಡ್ಡ ಮಟ್ಟದ ಪ್ರಾಯಶ್ಚಿತ್ತವನ್ನು ಪಡಿಬೇಕಾಗ್ತದೆ, ದೊಡ್ಡ ಮಟ್ಟದ ಬೆಲೆನೂ ತರಬೇಕಾಗ್ತದೆ. ಸ್ವಲ್ಪ ದಿನ ಕಾಯಿಲೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೇನೆ.
ನೀವು Ramanagara ದ ಹೆಸರನ್ನ ಬದಲಾವಣೆ ಮಾಡಿದ್ದಾರೆ. ನೀವು ನಿಮ್ಮ ಸರ್ಕಾರ ಬಂದಾಗ ಅದನ್ನು ಮತ್ತೆ ಬದಲಾಯಿಸ್ತೀರಿ, ಅದೇ ಹೆಸರನ್ನ ಇಡ್ತೀನಿ ಅಂತ ಹೇಳಿದ್ರಿ. ಆದರೆ DkShivakumar ಅವರು ಒಂದು ಸವಾಲು ಹಾಕಿದ್ದಾರೆ, ಯಾವ ಕಾರಣಕ್ಕೂ BJP ಅಥವಾ ಮೈತ್ರಿ ಸರ್ಕಾರ ಬರಲ್ಲ, ಮುಂದಿನ ಬಾರಿನೂ ನಮ್ಮದೇ ಸರ್ಕಾರ ಬರುತ್ತೆ ಅನ್ನೋ ಥರದಲ್ಲಿ ಹೇಳಿದ್ದಾರೆ.
ಹಿಂದೆನೂ ಇದನ್ನು ಭಾಳ ಜನ ಹೇಳೋರು, ಮುಂದಿನ 20 ವರ್ಷ ನಾವೇ ಇರ್ತೀವಿ, ಮುಂದಿನ 10 ವರ್ಷ ನಾವೇ ಮುಖ್ಯಮಂತ್ರಿ. ಈ ಪದಗಳನ್ನು ಭಾಳ ಜನ ಹೇಳಿದಂಥದ್ದು ಕರ್ನಾಟಕದಲ್ಲೇ ನಡೆದಿದೆ, ಬೇರೆ ಕಡೆ ಬಿಟ್ಟುಬಿಡಿ. ಕರ್ನಾಟಕದಲ್ಲೇ ಈ ರೀತಿಯ ಮಾತುಗಳು ಹೇಳಿ ಒಂದೇ ವರ್ಷದಲ್ಲಿ ಹೋದಂಥದ್ದು ಭಾಳ ಜನ ಇದ್ದಾರೆ. ಈ ಸರ್ಕಾರ ಮಾಡಿರ್ತಕ್ಕಂಥ ಈ ಅಕ್ರಮಗಳು, ಜನವಿರೋಧಿ ನೀತಿಗಳೇನಿದೆ, ನಾಳೆ ಬೆಳಗ್ಗೆ ಚುನಾವಣೆ ಆದರೂ ಇವ್ರನ್ನೆಲ್ಲರನ್ನೂ ಮನೆಗೆ ಕಳಿಸ್ತಕ್ಕಂಥ ಜನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಮುಂದಿನ 10 ವರ್ಷದ್ದು ಆಮೇಲೆ ಇರಲಿ. ನಾನು ಸುಮ್ಮನೆ ಕಾಟಾಚಾರ ಕೇಳಲಿಲ್ಲ, ಇದನ್ನು ಲಘುವಾಗಿ ಹೇಳಿರ್ತಕ್ಕಂಥದ್ದಲ್ಲ, ಇದು ನನ್ನ ಜೀವನದ ಗುರಿ. ಅವರು ಏನು ಶಾಶ್ವತ ಕೂರ್ಲಿಕ್ಕೆ ಏನು ಇದು ಮಹಾ ಘನಂದಾರಿ ಕೆಲಸ ಮಾಡಿದ್ದಾರೆ ಅಂತೇಳಿ ಜನ ಅವ್ರಿಗೆ ಮತ ಕೊಡ್ತಾರೆ ಅನ್ಕೊಂಡಿದ್ದೀರಾ? ಏನು ಮಾಡಿದ್ದಾರೆ? ಅದೆಲ್ಲ ಮುಂದೆ ಚರ್ಚೆ ಮಾಡೋಣ, ಸಮಯ ಬರಲಿ. ಪಾಪ ಗೂಟ ಹೊಡ್ಕೊಂಡಿರಲಿ, ಅಲ್ಲಿರ್ತಾರೋ ಗೂಟ ಹೊಡ್ಕೊಂಡು ಇನ್ನೆಲ್ಲಿರ್ತಾರೋ ನೋಡೋಣಂತೆ, ಅದೆಲ್ಲ ಆಮೇಲೆ ಚರ್ಚೆ ಮಾಡೋಣಂತೆ. Ramanagara ದ ವಿಷಯದಲ್ಲಿ ಅವರ ಈ ಒಂದು ನಿರ್ಧಾರಗಳೇನಿದೆ, ಮೊನ್ನೆನೂ ಹೇಳಿದ್ದೇನೆ, ಅದಕ್ಕೆ ದೊಡ್ಡ ಮಟ್ಟದ ಪ್ರಾಯಶ್ಚಿತ್ತವನ್ನು ಪಡಿಬೇಕಾಗ್ತದೆ, ದೊಡ್ಡ ಮಟ್ಟದ ಬೆಲೆನೂ ತರಬೇಕಾಗ್ತದೆ. ಸ್ವಲ್ಪ ದಿನ ಕಾಯಿಲೆ ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೇನೆ.